ಮುದ್ಲಕ್ಷ್ಮಿ, ಬಾ, ಎದ್ದು ಊಟ ಮಾಡಿ ಬಾ.
ನನ್ ಬದಕಿಲ್ಲ, ಯಾವ ಊಟನೂ ಬೇಡ, ಏನು ಬೇಡ ನನಗೆ. ಯಾವ ಊಟನೂ ಬೇಡ, ಏನು ಬೇಡ ಕತೆ, ಹೋಗು. ನಂಗೆ ನಮ್ಮವ್ವ ಇಂಥ ಕಬ್ಲಿ ಅಂತ ಗೊತ್ತಿತ್ತಿಲ್ಲ ನಾನು. ನಮ್ಮಪ್ಪ ಇಂಥ ಕಬ್ಲ ಅಂತಾನೂ ಗೊತ್ತಿತ್ತಿಲ್ಲ ನನಗೆ. ಎಂತ ಬುದ್ಧಿ ಕಲ್ತಿದ್ದದು ನೋದು. ಹೊಟ್ಟೆಲುತ್ತಿದ್ ಮೊದ್ಲುಗಿಂತವ ಅವಳೇ ಎತ್ತ ಬಿಟ್ಲ ನಮ್ಮತ್ಕೆ. ಆ ನೋದು ನೋದು, ಯಾವ ಥರ ಬುದ್ಧಿ ಕಲ್ತಿದ್ದದು ಅಂದ್ಬಿಟ್ಟು ಗನ್ನು ಎತ್ನುವೆ. ಇನ್ನು ನಾನು ತಾಯಿಗಂತಲೂ ಅವ್ರ ಮನೆ ಕಾಲಾಕಕ್ಕಿಲ್ಲ ನಾನು. ನಂಗೆ ಇತ್ತ ಇಲ್ಲ ಅಲ್ಲಿ ಹೋಗಕ್ಕೆ.
ಅಯ್ಯೋ, ಅವ್ರದ್ದು ಏನು ತಪ್ಪಿದದು ನೋಡು. ಏನಾವೆಲ್ಲ ತಪ್ಪು ತಿಳ್ಕೊಬಿಡ್ದು ನೀನು, ಗೊತ್ತಾಗಿಲ್ಲ ನಿನಗೆ. ಪಾಪ ನಿಮ್ಮ ಅತ್ತಿಗೆಗೆ 2 ತಿಂಗಳಿಗೆ ಹೆರಿಗೆ ಆಯ್ತದೆ, ಆದ್ಮೇಲೆ ಕರ್ಕೊಬತ್ತೀವಿ ಅಂತ ನಿಮ್ಮ ಅವ್ವ ನಿಮ್ಮ ಅಪ್ಪ ಎಲ್ಲ ಹೇಳಿವ. ನೀನು ಯಾಕೆ ಹಿಂಗೆ ತಲೆಗೆಡ್ಸ್ಕೊತಿದ್ದಿ ನೀನು?
ಬೇಡ ಬೇಡ, ಅವಳೇ ಎತ್ತಲ್ವ ಅವ್ರಿಗೆ? ಅವಳ ಜೊತೆನೇ ಇರ್ಲಿ. ನಾನು ಅಲ್ಲಿ ಮಗಳೇ ಅಲ್ಲ ನಾನು, ಅವ್ರಿಬ್ಬರಿಗೂ ಮೊದಲೇ ಅಲ್ಲ ನಾನು. ನನ್ನ ಎಲ್ಲೋ ತಿತ್ಕೊತ್ಬಿಟ್ಟು ತಿತ್ಕೊಂಡವ್ರೆ, ನಂಗೇನು ಗೊತ್ತಿಲ್ವಾ? ನಂಗೆ ಎಲ್ಲ ಗೊತ್ತಾಯ್ತದ. ಅದ್ದಿ ಎಲ್ಲ ನಾನು ಬುದ್ಧಿವಂತನೇ ಯಾಕಂತ ನಂಗೂ ಗೊತ್ತಾಯ್ತದೆ ಕತೆ. ತುಂಬ ಕುತ್ಕಲಿ. ಓ, ನೀವೇನು ಹೇಳಕ್ ಬರ್ಬೇಡಿ, ನಂಗೂ ಗೊತ್ತು ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅಂತ. ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅನ್ಕೊಂಡು ಎಲ್ಲ ನಂಗೆ ಅರ್ಥ ಆಯ್ತದೆ ಕತೆ. ಸುಮ್ಮನೆ ಕುತ್ಕೊಳ್ಳಿ ನೀವು.
ಸುಮ್ಮನೆ ಇರ್ಲೆ, ಹಂಗೇನಿಲ್ಲ ನೋಡು. ಅರ್ಥ ಮಾಡ್ಕೋಬೇಕು ಅವ್ರ ಪರಿಸ್ಥಿತಿನೂ. ನೀನು ಯಾಕೆ ಹಿಂಗೆ ಅಡಿಗೆ ನೀನು?
ನಮ್ಮ ಪರಿಸ್ಥಿತಿ ಯಾವ್ದು ಅರ್ಥ ಮಾಡ್ಕೊಂಡೋದ್ಮೇಲೆ ಅವ್ರು ಯಾಕೆ ರೀ ರೀ ನಾನು ಹೇಳೋದು ಒಂದು, ನಾನು ಬತ್ತಿಯಾಗಿರೋದು ನಮ್ಮ ಅವ್ವನಿಗೆ ಇತ್ತನೇ ಇಲ್ಲ. ಇತ್ತ ಇದ್ದಿದ್ರೆ ಅಲ್ಲೇ ಇಟ್ಕೊಳ್ಳಲು. ಹಾಂ, ಅವ್ರು ಏನು ಇತ್ತಿತ್ತಿಲ್ವಾ? ನಾನು ಹೆಂಗೆ ನಮ್ಮ ಅಪ್ಪನ ಮನೆ ಇದ್ನು ಹಂಗೆ ನಮ್ಮ ಅಕ್ಕನವ್ರ ಅಪ್ಪನ ಮನೆ ಇದ್ಲು ತಾನೆ. ಇರ್ಬೇಕಾಗಿತ್ತು ಅಲ್ಲಿ. ಅವ್ರು ನೋಡ್ಕೊಳಕ್ಕೆ ಅವ್ರ ಅವ್ವ ಅವ್ರ ಅತ್ತಿಗೆ ಎಲ್ಲ ಅವ್ರ ಮನೆ ಇಲ್ವಾ ನೋಡ್ಕೊಳ್ಳೋರು? ಸಾಮಾನು ತೆಗೆದುಕೊಟ್ಟವಳೆ ತಿರ್ಗವ ಈ ಥರ ನಾಕ ತೆಗ್ದು ನನ್ನ ಓದ್ಬಿಟ್ಲಲ್ಲ. ಬೇಡ ಬೇಡ, ತವತ್ವೇ ಬೇಡ. ನೀನು ಯಾವತ್ತೂ ನಾನು ಹೋಗಿಲ್ಲ. ನಾನು ಅವ್ರ ಮನೆ ಹೊಲಿಕೆ ಕಾಲು ಮಗ್ಗಕ್ಕಿಲ್ಲ ನಾನು. ನೀನು ಇಲ್ಲೇ ಬರ್ತಾನೆ ಮದು ನನಗೆ. ನಾನು ಹೋಗಕ್ಕಿಲ್ಲ ನನ್ನ ಕತೆ. ಪಾಪ ಉತ್ತರ ಇಲ್ಲೇ ಹುಟ್ಲಿ ನನಗೆ. ನಾನಂತೂ ಹೋಗಕ್ಕೂ ಇಲ್ಲ ನಾನು, ಅವ್ರನ್ನ ಮಾತಾಡಕ್ಕೂ ಇಲ್ಲ. ಅವ್ರಿಗೆ ಮಕ ನೋಡ್ಬೇಕಾ ನಾನು ಅವ್ರನ್ನ? ನಾನು ತಾಯಿಗಂತೂ ಅವ್ರ ಮಕನೂ ನಂಗೆ ನೋಡೋಕ್ಕಿತ್ತ ಇಲ್ಲ. ನಾನು ನಾನು ಓದಕ್ಕೂ ಇಲ್ಲ, ನನ್ಗೆ ಹೋಗಕ್ಕೂ ಇಲ್ಲ, ನಾನು ಬ್ಯಾದಕ್ಕೂ ಬೇದ, ತವತನೇ ಬೇದ ನನಗೆ. ಎಂಥ ಬುದ್ಧಿ ಕಲ್ತವ್ರೆ ನೋದು. ಮೊದ್ಲುಗಿಂತವ ಕಂದೋರೆ ಇತ್ತಾಬುತ್ತವ್ರೆ, ಕಂದೋರೆ ಇತ್ತವ್ರಿಗೆ ನನ್ಗಿಂತವ. ಎಂಥ ಬುದ್ಧಿ ಕಲ್ತಿದ್ದಾರೆ ಅಂತ ನೋಡು ನೀನೇ. ಅದಕ್ಕೆ ಅವ್ರಿಗೆ ತರಿಲ್ಲ ಅಂತ ತಾನೆ ನಾನು. ಅವ್ರ ಕಂಡ್ರೆ ನಂಗೆ ಇತ್ತನೇ ಇಲ್ಲ. ಮೊದ್ಲುಗಿಂತವ ಅವ್ರಿತ್ತ ನಾನು ದದ್ದೆ ಅಲ್ವಾ, ಪೆದ್ದೆ ಅಲ್ವಾ? ಅದಕ್ಕೆ ನನ್ನ ಕಂದ್ರೆ ಇತ್ತ ಇಲ್ವೇನೋ. ನೋದು, ನಮ್ಮವ್ವ ಹೂ ಕಾಯ ಬಿಟ್ಟು ಮಾಡ್ಕೋತೀನಿ ಮದ್ದಿಂದ ಇಲ್ಲಿ ಅಂತ ಹೇಳ್ಬಿಟ್ಟು ಕೆಪಲ್ಕೆ ಒದ್ ಕಲ್ತಾಳಲ್ಲ. ತರಿಯಾರಿ ತರಿಯ ಅವ್ಳ ಬುದ್ಧಿ ಕಲ್ತಿರೋದು.
ಅಯ್ಯೋ ಮುದ್ಲಕ್ಷ್ಮಿ, ಅವಕ್ಕೆಲ್ಲ ನೀನು ತಲೆಗೆಡ್ಸ್ಕೊಬೇಡ್ದು, ಸುಮ್ಮ ಕೂತ್ಕೊ ನೀನು. ನೋಡು, ಅತ್ತೆ ಗೊತ್ತಾನೆ ಒಂದು ಬುದ್ಧಿ ಏನೋ ಒಂದು ಒಳ್ಳೆ ಉದ್ದೇಶನೇ ಇರ್ತದೆ, ಸುಮ್ಮನಿರು.
ಆ ನಂಗೂ ಅದೇದು ಒಳ್ಳೆ ಉದ್ದೇಶವ. ನೀವು ನನ್ ಕೂತ್ ಮಾತಾಡ್ಬೇಡಿ, ಹೋಗಿ ಮಾತಾಡ್ನೇ ಬೇಡಿ ನೀವು ನನ್ ಕೂತೆ. ಹ್ಞೂ, ನಿಮ್ಮನ್ನ ಒಳ್ಳೆಯವರು ಅನ್ಕೊಂಡಿದ್ದೆ, ನೀವು ಕೆತ್ತೋರು. ನೀವು ನನ್ ಕೂತ್ ಮಾತಾಡಬೇಡಿ ಕಂದಿರಿ ಇತ್ತೆಲ್ಲ ಆದ್ಮೇಲೆ.
ಸರಿ ಆಯಿತು, ಸುಮ್ಮನಿಲ್ಲ, ಬೇಜಾರು ಮಾಡ್ಕೊಬೇಡ ನೀನು. ನೀನು ಅದನ್ನೇ ಮನ್ಸ್ಕೊಂಡಿಸ್ಕೊಂಡು ಸುಮ್ಮನೆ ಯತ್ನೆ ಮಾಡ್ಬೇಡ, ಸುಮ್ಮನಿರು, ಎಲ್ಲ ಸರಿ ಆಯ್ತದೆ.
ಸರಿ ಆಗೋದು ಬೇಡ, ಬುದದು ಬೇಡ, ತವತನೇ ಬೇಡ ನನಗೆ. ಅದು ತವತನೇ ಬೇಡ ಕಣಪ್ಪ ನನಗೆ. ಮುಗೀತು ಇವತ್ತಿಗೆ. ನನ್ನ ಹೆಂಗ್ ಮನೆಯಿಂದ ಹತ್ಕೋತಿದ್ಲೋ ಅವತ್ತಿಗೆ ಮುಗೀತು ನನಗೆ. ಇನ್ನು ಬೇದವಳು ಅವ್ರ ಅವ್ವನೂ ಅಲ್ಲ, ಅಪ್ಪನೂ ಅಲ್ಲ. ಅವ್ರು ತವತನೇ ನೋಡಲ್ಲ.
ಏ, ಈಗ ಸರಿ ಆಯಿತು, ನಡಿ, ಊಟ ಮಾಡಿ ನಡಿ.
ನಂಗೆ ಬೇಡ ಊಟ.
ಸರಿ, ನಿಮ್ಮ ಅವ್ವನ ಮೇಲೆ ನಿಮ್ಮ ಅಪ್ಪನ ಮೇಲೆ ಕೋಪವ ಊಟದ ಮೇಲೆ ಯಾಕೆ ತೋರಿಸಿ? ಹೊಟ್ಟೆ ಒಳಗೆ ನಿನ್ನ ಪಾಪ ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬಾರ್ದು? ಹೊಟ್ಟೆ ಒಳಗೆ ನಮ್ಮ ಪಾಪ ತಾನೆ, ಅದು ಚೆನ್ನಾಗಿ ಬೆಳವಣಿಗೆ ಆಗ್ಬೇಕು ತಾನೆ. ನೀನು ಊಟ ಮಾಡಿಲ್ಲ ಅಂದ್ರೆ ಹೆಂಗೆ ಬೆಳವಣಿಗೆ ಆದದು?
ಸರಿ ಆಯ್ತು, ಈಗ ಹೊಟ್ಟೆ ಹೊಟ್ಟೆ ತಿಂತೀನಿ ಹೋಗಿ.
ಎದಳು, ಹೋಗ್ಬಿಟ್ಟು ಹೊಲ್ತ ಒಂದು ಚೂರು ಕೆಲಸ ಒಂದು ಅರ್ಧ ಗಂಟೆ ಮುಗಿಸ್ಕೊ ಬರ್ತೀನಿ. ಹಾಂ, ನೀನು ಮೊದಲು ಊಟ ಮಾಡ್ಬಾ. ಎದಳು ಮ್ಯಾಕೆ, ಇಕ್ಕ ಬರ್ನ ಇಲ್ಲಿಗೆ.
ಬೇಡ ನಂಗೆ, ನಾನು ಇಕ್ಕ ಉಂತೀನಿ ಹೋಗಿ. ನೀವು ಎಲ್ಲಕ್ಕಿಂತ ಎತ್ತು ನೀವು ಯಾಕೆ ಬರ್ಬೇಕಾಗಿತ್ತು? ನನಗೆ ಯಾವ ಕೆಲಸನೂ ಇಲ್ಲ, ನಾನು ಇನ್ನು ನೋಡ್ಕೊತೀವಿ ಅಂತ ಯಾಕೆ ಬಂದಿದ್ರಿ ನೀವು?
ಹಾಲಕ್ಕಲ್ಲ ಹಿಂಗೆ ಹೇಳ್ತೀರ ನೀನು? ನೋಡು, ಎತ್ತಿ ಬಿಟ್ಟು ಹೊಂಟೋದನು ತಿರುಗಿ ನೋಡ್ನಿಲ್ಲ, ಒಂದು ಮತ್ತೆ ಕರೀನಿಲ್ಲ ಅನ್ಕೊಳಕಿಲ್ವ ಅಂತ ಒಂದು ಮತ್ತೆ ಕರ್ದೆ ನಾನು ಹಂಗಂದೆ. ಹಾಂ, ನನಗೇನು ಗೊತ್ತು ಹಿಂಗೆಲ್ಲ ಇದಾಯ್ತದೆ ಅಂತ. ನೋಡು, ನಿನ್ಗೆ ಸಮಸ್ಯೆ ಬಗ್ಗೆ ಗೊತ್ತಿಲ್ಲ. ಈಗ ಏನಿದ್ರು ನಿಮ್ಮ ಅತ್ತಿಗೆಗೆ ಆರೈಕೆನೇ ಮುಖ್ಯ. ಈಗ ನೀನು ಇನ್ನೂ ಟೈಮ್ ಅದ ನಿನಗೆ. ಈಗ 2 ತಿಂಗಳು, ಅವ್ರಿಗಿನ್ನು 2 ತಿಂಗಳು ಹೆರಿಗೆನೇ ಆಯ್ತದೆ. ಅದಾದ್ಮೇಲೆ ಹೋಗ್ಬೋದಾರೆ ಯಾಕೆ ತಲೆಗೆಡ್ಸ್ಕೊಂಡು ನೀನು? ಈಗ ಆ ಮಗ ಬಂದು ನಿಮ್ಮ ಮನೆ ಬೀಳ್ತಾನೆ, ಹಾಂ, ಆ ಮಗ ಹುಟ್ಟಿರ್ತಾನೆ ಬೆಳ್ಕಾದದು. ಅತ್ತೆ ಎಷ್ಟು ವರ್ಷ ಮಕ್ಳಿಲ್ಲ ಮಕ್ಳಿಲ್ಲ ಅಂತ ಯೋಚನೆ ಮಾಡ್ತಿತ್ತು. ಹೆಂಗೋ ನಿಮ್ಮ ಸೌಭಾಗ್ಯಕ್ಕೆ ಕಾಲ್ಗುಂಡಿಂದ ನಿನಗೂ ಮಗ ಆಗಂಗಾಗದೆ, ಹೆಂಗೋ ಒಳ್ಳೇದಾಯ್ತು ಅಂತ ಅನ್ಕೊಂಡು ಚೆನ್ನಾಗಿರ್ತಾನೆ ಬಿಟ್ಟು ನೀನು ಹಿಂಗೆ ಮಾಡ್ಕೊಂಡ್ರೆ, ನೀನು ಬೇಜಾರು ಮಾಡ್ಕೊಂಡ್ರೆ ನನಗೆ ಎಷ್ಟು ಬೇಜಾರಾಕಿಲ್ಲ ಹೇಳು. ಚಂದವ ಹಿಂಗೆ.
ಬೇಡ ಬೇಡಕತ್ತೆ ಹೋಗು. ನಂಗೆ ಅವ್ರ ಬುದ್ಧಿ ಗೊತ್ತು. ಅವರು ನಮ್ಮ ಅವ್ವಂಗೆ ಅನ್ಕಂದ್ರೆ ಇತ್ತೇನೇ ಇಲ್ಲ. ಅವಳು ಕುತ್ತಿ ಬರೋದಿದ್ರೆ ನನ್ನ ಮಗ ಹುಟ್ಟೋದಿಲ್ಲ ಅಂತ ಒಂಚೂರು ಕುತ್ತಿ ಪತ್ಲ. ಅವಳಿಗೆ ಮಾತ್ರ ಅತ್ತನ ಕುತ್ತಿ ಪತ್ಲು. ಇದ್ಯಾರ ಮಗ? ಅವಳು ಮೊಮ್ಮಗ ತಾನೆ. ಬ್ಯಾದ ಬುದು ಬ್ಯಾದ ಕತೆ. ನಮ್ಮ ಅವ್ವನ ಬುದ್ಧಿ ಎಲ್ಲ ತಿಳ್ಕೊಬೋದೆ ಕತೆ ಬುದ್ಧಿ. ನೀವೇನು ಬೇಜಾರು ಮಾಡ್ಕೋಬೇಡಿ ನೀವು. ನೀವು ಅಲ್ಲೇರೆಯ, ನೀವು ಈ ಅಲ್ಲೇರು ನೀವು. ಅವಳು ಕೆತ್ತೋಳು ನಮ್ಮವ್ವ.
ಏ, ಹಂಗೆ ಅನ್ಬಿಡ್ತು, ಹಂಗೆಲ್ಲ ಮಾತಾಡಾರ? ಸುಮ್ ಕುತ್ಕೊಂಡು ನೀನು ಒಳ್ಳೆ. ನಾನು ಹೋಗ್ಬಿಟ್ಟು ಬರೋಣ ಹೊಲ್ತಕ್ಕೆ ಮತ್ತೆ.
ಎಲ್ಲಾರೇ ಹೋಗು, ಯಾತಕಾರೆ ಹೋಗು, ನನಗೇನು ಎಲ್ನೇ ಬೇದ ನೀನು. ಇದಕ್ಲ ಮಗ, ಆಲೆ ಬಂದ್ಬಿಟ್ಟಿದಿ.
ಓ ಚಿಕ್ಕವ, ಬಾ ಚಿಕ್ಕವ.
ಅದಕ್ಕೆ ಮಗ, ಆಲೆ ಬಂದ್ಬಿಟ್ಟಿದ್ದೀರಿಲ್ಲ. ಉಂಟ್ಕನತ್ತೆ ಬಂದ್ಬಿಟ್ಟು ಇನ್ನೇ ನಮ್ಮ ಅವನಂತೆ ಅದ ಉಣ್ಪದ ಮೇಲೆ ಇನ್ನೇನಾಗಬೇಕು? ಏನಪ್ಪ, ಏನ್ ಹಿಂಗಂದಳು?
ಅಯ್ಯೋ, ಅದೇಯ ನಮ್ಮ ಅತ್ತೆ ಇಲ್ವಾ, ಅದೇ ನಮ್ಮ ಬಾಮ ಇರ್ತಿ ಬಸ್ರಿ ಅಲ್ವಾ, ಇನ್ನೊಂದು 1.5 ತಿಂಗಳು 2 ತಿಂಗಳದ ಹೆರ್ಗೆಗಕ್ಕೆ. ಅದಕ್ಕೇನಾದ್ರೂ ಒಂದು ಬಕ್ಲ ತಿರ್ಗಾಡ್ಬಿಡ್ದು ಅಂದ್ಬಿಟ್ಟು ನಮ್ಮ ಅತ್ತೆ ಕಳಿಸ್ಬಿಡ್ತು. ಅದಕ್ಕಂಗೆ ಬೇಜಾರು ಮಾಡ್ಕೊಂಡು ಕೂತವಳೆ, ಹಿಂಗೆ ಕಳಿಸ್ಬಿಟ್ರಲ್ಲ ನನ್ನ ಅಂತ.
ಅವಳೆಲ್ಲಿದ್ಲು?
ನನ್ನ ಬಾಮ ಇರ್ತಿ ಅವ್ರ ಅಪ್ಪನ ಮನೆ ಇತ್ತು. ಅದೇ ಇವಳು ಹಿಂಗೆ ಆಯ್ತಲ್ಲ, ಹಂಗಾದ್ಮೇಲೆ ಇನ್ನು ಕರ್ಕಡೆ ಬರ್ನಿಲ್ಲ. ಯಾಕೋ ಹೋಗಿದ್ರು ನಾಲ್ಕು ದಿವಸ ಇರಕ್ಕೆ ಅಂತ. ಅಷ್ಟೊತ್ತಿಗೆ ಇವಳು ಗರ್ಭಿಣಿ ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಇವಳನ್ನ ಅಲ್ಲಿ ಇರ್ಸಿದ್ರು, ಅವರು ಅಲ್ಲೇ ಇದ್ರು. ಈಗ ನಮ್ಮ ಅತ್ತೆ ಹೆರಿಗೆ ಇಲ್ಲೇ ಮಾಡಿಸ್ಬೇಕು ನಾವು ಅಂದ್ಬಿಟ್ಟು, ಹಂಗನ್ಬಿಟ್ಟು ಹೊಸ ದಿವಸ ಇರ್ಲಿ, ಒಂದು 2 ತಿಂಗಳು ಆಮೇಲೆ ಕರ್ಕೊ ಹೋಯ್ತೀನಿ ಅಂದ್ಬಿಟ್ಟು ಕಳಿಸ್ತು. ಅದಕ್ಕೆ ಇವಳು ಪಾಪ ತಂದು ಕೂತದೆ.
ಅಯ್ಯೋ, ಹಂಗಲ್ಲ ಕಣಪ್ಪ, ಮಗಳಿಗಿಂತ ಸೊಸೆನೇ ಹೆಚ್ಚಾಗಿಲ್ಲ ನಿಮ್ಮ ಅತ್ತೆಗೆ? ಹಾ, ಮಗಳಿಗಿಂತ ಸೊಸೆನೇ ಹೆಚ್ಚಾಗಿಲ್ಲ ಹೇಳು? ಬುದ್ಧಿ ಬೇಕಲ್ವಾ ಎಲ್ಲಾರಿಯ? ಎಲ್ಲ ಮಗಳು ಹೆಣ್ಮಕ್ಳು ಆಸೆ ಪಟ್ರೆ ಅವ ಮುಂದೆ ಏನು ವಿಚಿತ್ರ? ಅವ್ರ ಅಪ್ಪನ ಮನೇಲಿ ಅವ್ರ ಅಪ್ಪ, ಅವ್ರ ಅಣ್ಣ, ಅವ್ರ ಅದಕ್ಕೆ ಯಾರು ಇಲ್ವಾ? ಎಲ್ಲ ಇದಾರಂತಲ್ಲ.
ಅವರೇ ಅಯ್ಯೋ ಆಗಿದ್ರು ಏನೋ ಸಮಸ್ಯೆ ಆಗದೆ ಅದಕ್ಕೆ ಕತೆ ಏನು ನನಗೆ ಗೊತ್ತು ಅದು. ಅವರು ಬೇಕು ಅಂತ ಇದು ಮಾಡಿಲ್ಲ, ಏನಿಲ್ಲ. ನನಗೂ ಇಲ್ಲಿ ಇರೋಕ್ಕೆ ಬೇಜಾರಲ್ವ ಚಿಕ್ಕವ, ಹೇಳ್ತೀಯಲ್ಲ ನೀನು. ಈಗ ಸಾಕಾಗಬೇಕಾಗಿ ಹೊರ್ಗಡೆಯಿಂದ ಬಂದರೆ ಒಂಥರ ಬೇಜಾರಾಗೋದು ನನಗೂ. ಅದಕ್ಕೆ ನಮ್ಮ ಅತ್ತೆ ಕಳಿಸ್ಕೊಡ್ತು, ಕರ್ಕ ಬಂದೆ. ನನಗೂ ಬೇಜಾರಾಗಿತ್ತಲ್ಲ ಅಂತ ಇವಳು 15 ಕೂತವಳೆ ಊಟನ ಉಂಡಂಗೆ.
ಹೋಗ್ ಮಗ, ಹೋಗು, ಊಟ ಮಾಡೋ. ತಲೆಗೆಡ್ಸ್ಕೊಬೇಡ ನೀನು, ಹೋಗು. ಅಯ್ಯೋ, ಯಾವತ್ತಿದ್ರು ಗಂಡನ ಮನೆ ಶಾಶ್ವತ ಹೊರ್ತು ಅಪ್ಪನ ಮನೆ ಅಲ್ಲ. ಹ್ಞೂ, ಹೋಗು. ಇನ್ನೇನು ಬಾ ಅಂತ ಕೊಯ್ತೀರ, ಹೋಗುವಂತೆ, ಹೋಗು ಹೋಗು. ಇನ್ನೇನು ಇವನು ಒಬ್ಬನೇ ಇರ್ತಾನೆ ಇಲ್ಲಿ, ಅವ್ನು ಅಡುಗೆ ಪಡ್ಗೆ ಮಾಡ್ಕೊಡ್ಬೇಕಲ್ಲ. ಹ್ಞೂ, ಓಡಾಡ್ಕೊಂಡು ಮಾಡ್ಕೊಂಡು ಇರುವೆ, ಹೋಗು. ನಾನು ಮತ್ತೆ ಇನ್ನೂ ಹೋಗಿಲ್ಲ ನಾನು. ನೀವೇನಾರ ಅನ್ಕೋಬುದಿ, ನಾನು ಅವ್ರ ಮನೆ ಕಾಲಕ್ಕಾಗಿಲ್ಲ, ಹೋಗಕ್ಕೂ ಇಲ್ಲ, ನಾನು ಹೆರಿಗೆಗೂ ಹೋಗಿಲ್ಲ, ಇಲ್ಲೇ ಇರ್ತೀನಿ ಕಣತ್ತೆ ನಾನು. ನಮ್ಮ ಅವ್ವ ನಾನು ಹೋಗಿಲ್ಲ ಹೋಗಿಲ್ಲ ಅನ್ನಲ್ಲ ಅಂದ್ಬಿಟ್ಟು ಅದ್ಬಿಟ್ಲು ಕಲ್ತಿದ್ಲು. ಅವ್ಳ ಕೈಲಿ ಹತ್ಕೊಂಡು ನಾನು ಬಂದಿರೋದು ಗೊತ್ತಾ ಈಗ. ಇನ್ನು ಅವಳನ್ನ ನಾನು ಅವ್ವ ಅನ್ಕೊಂಡು ನೋದಕ್ಕೆ ಹೋಗ್ಬೇಕಾ? ಹೇಳತ್ತೆ ನೀನೆಯ. ನಮ್ಮ ಅವ್ವನ್ಗೆ ಮಗಳಿಗಿಂತ ತೊತೆನೇ ಎತ್ತಾಗ್ಬಿಟ್ಟಿದಲ್ಲ, ಹೇಳಿ ಮತ್ತೆ. ನಂಗೆ ಕೋಪ ತೆಕ್ಕಿಲ್ವಾ? ನಂಗೆ ಬೇಜಾರಾಕಿಲ್ವಾ? ಅಲ್ಲ ಕಣಪ್ಪ, ಬಸ್ರು ಹೆಂಗ್ಸ್ಗೆ ಹೊಡೆದ ಮತ್ತೆ ಸರಿ ಕಂತ ಹಾಕು, ಹಂಗ ಬುದ್ಧಿ ಕಲಿಯೋದು ಅಲ್ಲ. ಒಳ್ಳೆ ಮಾತಲ್ಲಿ ಹೇಳ್ ಕಲ್ಸೋಳು. ಏನು ಸಣ್ಣ ಮಗ ಆಗಿಲ್ಲ ಹೊಡೆದ್ ಬುದ್ಧಿ ಕಲ್ಸಕ್ಕೆ? ನಿಮ್ಮ ಅತ್ತೆನೂ ಸುಮಾರಾಗಿ ಬುದ್ಧಿ ಕಲ್ತೊಳೆ ಕದ್ಬಿಡು. ಕಲ್ಸ್ಬಿಡಕಲ್ಲ ಮಗ, ಹಿಂಗಂತಳಲ್ಲ ಅಂತ ಬೇಜಾರು ಮಾಡ್ಕೊಬೇಡ ನೀನು. ನಮ್ಮ ಚಿಕ್ಕವ್ವ ಹಿಂಗಂತಳಲ್ಲ ಅಂತ ಕಲ್ಸ್ಬೇಡ ನೀನು ಯಾವುದೇ ಕಾರಣಕ್ಕೂ. ಇರ್ಸ್ಕೊ ಇಲ್ಲೇ.
ಅದೇನು ನಾನು ಮಾಡ್ತೀನಿ ಬಾ ಅಂತ ಬೇಕಾರೆ. ಅದೇನು ಸಾಮಾನು ಸರಂಜಿ ತಂದ್ಕೊಡು, ನಾನು ಇಲ್ಲೇ ಮಾಡ್ತೀನಿ. ಕಳಿಸ್ಬೇಡ ಬೆಣ್ಣ, ಅಚ್ಚುಕಟ್ಟಾಗ ನೋಡ್ಕೊತೀನಿ. ನೋಡಿ ಯಾವ ಬುದ್ಧಿ ಕಲ್ತವ್ರೆ ಅಂತ. ಅಲ್ಲ, ಬೆಣ್ಗೆ ಏನು ಗೊತ್ತದದು? ಹಾಕೋದಲ್ಲ ಮುರುಗ್ ಬಂದಿದ್ದಲ್ಲ, ಏನು ಬುದ್ಧಿ ಬೇಡವಾ ಅಮ್ಮನಿಗೆ? ವಾಡ್ ಕಳ್ಸೋಂಥದ್ದೇನಿತ್ತು? ಒಂದು ಒಳ್ಳೆ ಮಾತಲ್ಲಿ ಹೇಳಿ ಕಳ್ಸ್ಬೋದಾಗಿತ್ತಾನೆ. ಹೋಗವ ಹಿಂಗೆ, ನಾವು ಬುತ್ತೀವಿ ಹಂಗೆ ಹಿಂಗೆ ಅಂತ ಹೇಳಿದ್ರೆ ಹೋಯ್ತಿತ್ತೀರ ಅಂತಿತ್ತ.
ಅಯ್ಯೋ, ಇವಳು ಹೇಳಿದ ಮತ್ತೆ ಕೇಳಕ್ಕಿಲ್ಲ, ಸುಮ್ಕಿರಿ. ಇವಳು ಆಟ ಜಾಸ್ತಿ ಗತೆ, ಅದಕ್ಕೆ ಹೊಡೆದವ್ರೆ.
ಸುಮ್ ಕೂತ್ಕಲ್ಲ ಮಗ, ತಿರ್ಗಾ ಹೇಳ್ಬೇಡ ನೀನು ಮತ್ತೆ ಕಡೆಕೆನೆ ಬಾ. ಕತೆ ಅವ್ರಂಗೆ ಬುದ್ಧಿ ಕಲಿಬೇಕು ಕರ. ಅದೇನೋ ಅಂತಿದ್ರಂತೆ ಹಂಗೆ, ಅದಕ್ಕೊಂದು ಲೆಕ್ಕಾಚಾರ ಬೇಡವಲ್ಲ? ಯಾಕ್ಲ ಹೊಡಿಬೇಕಾಗಿತ್ತು? ಹಾಂ ಸರಿ ಹೇಳಿ, ಮೈ ನಿನ್ಸ್ಕೊ ಹೊಡಿತಾಳೆ ಮತ್ತೆ ಅದ್ರದ್ದು ಏನರ್ಥ? ಹಾಂ, ಮಾಡು ಬಂಗವ. ನೋದತ್ತೆ ಮತ್ತೆ ನಂಗೆ ಬೇಜಾರಾಕಿಲ್ವತ್ತೆ? ತಿರ್ಗಾ ಹೇಳ್ತಾರಲ್ಲ ಇವರು, ನಂಗೆ ಬೇಜಾರಾಗಿಲ್ವ? ಎಷ್ಟು ಬೇಜಾರಾಯ್ತದೆ ಗೊತ್ತಾ ನನಗೆ? ಅವ್ರ ಆಟಗಳು ನೋಡಿ ನೋಡಿ ಬೇಜಾರಾಗದೆ ನನಗೆ. ಆಯಿತು ಬಿಡು ಮಗ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಆಯಿತು, ನಾನು ಇಲ್ವಾ, ನಾನು ನೋಡ್ಕೊತೀನಿ, ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.